ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಬೀದರ್ನ ಹಳದಕೇರಿಯ ಬಸವೇಶ್ವರ ಕಾಲೋನಿಯಲ್ಲಿ ಯೋಗಿ ಗಣೇಶ ಮಂಡಳಿ ವತಿಯಿಂದ ಗಣಪನ ಪ್ರತಿಷ್ಠಾಪನೆ ಮಾಡಿದ್ದು, ಕಾಲೋನಿಯ ಮುಖಂಡರು, ಯುವಕರು, ಮಹಿಳೆಯರು, ಮಕ್ಕಳು ಸೇರಿ ಗಣಪನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಕುರಿತಾಗಿ ಬಿಜೆಪಿ ಮುಖಂಡರಾದ ಪವನ್ ಉಂಡೆ ಅವರು ಮಾತನಾಡಿ, ಸತತ 27-28 ವರ್ಷಗಳಿಂದ ಯುವಕರೆಲ್ಲ ಸೇರಿ ಗಣಪನ ಪ್ರತಿಷ್ಠಾಪನೆ ಮಾಡ್ತೇವೆ. ಯುವ ಸಮೂಹದ ಪ್ರತೀಕ ಈ ಗಣಪ ಆಗಿದ್ದು, ಸರಳ ಹಾಗೂ ಸಣ್ಣ ಪ್ರಮಾಣದಲ್ಲಿ ಮೊದಲೆಲ್ಲ ಕೈಯಿಂದ ಮಾಡಿದ ಸಣ್ಣ ಗಣಪನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೆವು. ಬರಬರತಾ ಗಣಪನ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೇವೆ. ಗಣಪ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದರು. ಬಡಾವಣೆಯ ನಿವಾಸಿ ಮಧುಕರ್ ಕೆ ಅವರು ಮಾತನಾಡಿ, ಪ್ರತಿ ವರ್ಷ ಗಣಪನ ಪ್ರತಿಷ್ಠಾಪನೆ ಜೊತೆಗೆ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೆವು. ಈ ಬಾರಿ ಭಾರೀ ಮಳೆ ಇರುವುದರಿಂದ ಕೊಂಚ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅಡೆತಡೆಯಾಗಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅಷ್ಟು ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಾಧ್ಯವಾಗಿಲ್ಲವಾದರೆ ಸಂಗೀತ ಭಜನಾ ಕಾರ್ಯಕ್ರಮ ದಿನನಿತ್ಯ ನಡೆಯುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಸೋಮಯ್ಯ ಸ್ವಾಮಿಯವರು ಮಾತನಾಡಿ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸಿದರು. ಯೋಗಿ ಗಣೇಶ ಮಂಡಳಿಯ ಪದಾಧಿಕಾರಿಗಳು, ಬಡಾವಣೆಯ ಯುವಕರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು.
पुढच्या वर्षी आलो रे आलो. एक दोन
वर्षा वर्षी आलो रे आलो. एक, दो, तीन, चार.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಓಣೆಯಲ್ಲಿ ಹಳದಕೇರಿ ಬಸವೇಶ್ವರ ಕಾಲೋನಿ 28 ವರ್ಷದಿಂದ ಗಣೇಶ್ ಕೂಡಿಸ್ತಾ ಇದ್ದೀವಿ. ದಿನನಿತ್ಯ 5 ದಿವಸ ಪ್ರಸಾದ ವ್ಯವಸ್ಥೆನೂ ಕೂಡ ಇರುತ್ತೆ. ಬೆಳಗ್ಗೆ ಒಂದು ಪೂಜೆ ಆಗುತ್ತೆ, ಸಾಯಂಕಾಲ ಒಂದು ಪೂಜೆ ಆಗುತ್ತೆ. ಮೊದಲು ನಾವು 28 ವರ್ಷ ಕೆಳಗ ಮಣ್ಣಿನ ಗಣೇಶನಿಂದ ಪ್ರಾರಂಭ ಮಾಡಿದೆವು. ಇವಾಗ 28 ವರ್ಷ ಆಯಿತು. ಇವಾಗ ಕೂಡ ಚೆನ್ನಾಗಿ ಮಾಡ್ತಾ ಇದ್ದೇವೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಬಂದೆವು. ಈ ವಿಸರ್ಜನೆ ದಿವಸ ನಾವೇನು ಬೀದರಲ್ಲಿ ಒಯ್ಯೋದಿಲ್ಲ. ಯಾಕೆಂದರೆ ನಮ್ಮದು ದಸರಾ ಹಬ್ಬ ಆಗುತ್ತೆ. ನಾಳೆ ದಸರಾ ಹಬ್ಬ ಅಂದ್ರೆ ನಮ್ಮ ದೇವಿ ಮೆರವಣಿಗೆ ಆಗುತ್ತೆ. ಅದರ ಸಲುವಾಗಿ ನಾವು ಗಣೇಶನು ಮಾಡೋಂಗಿಲ್ಲ ಸಿಟಿಯಲ್ಲಿ ಒಯ್ದು. ಇಲ್ಲೇ ನಮ್ಮ ಓಣಿ ಹತ್ರ ಹಳದಕೇರಿ ಬಾವಿ ಇದೆ, ಬಾವಿಯಲ್ಲಿ ವಿಸರ್ಜನೆ ಮಾಡ್ತೇವೆ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಬೀದರ್ ಜಿಲ್ಲೆಯ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ ವಾರ್ಡ್ ಸಂಖ್ಯೆ 30 ಹಳ್ಳದಕೆರೆಯ ಬಸವೇಶ್ವರ ಕಾಲೋನಿಯಲ್ಲಿ ಶ್ರೀ ಯೋಗಿ ಗಣೇಶ್ ಮಂಡಳಿಯ ವತಿಯಿಂದ 28ನೇ ವರ್ಷದ ಗಣೇಶ ಚತುರ್ಥಿ ಹಬ್ಬವನ್ನು ಅತಿ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ನಿನ್ನೆ ಶ್ರೀ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯ ಮತ್ತು ಮೊದಲನೇ ಪೂಜಾ ಕಾರ್ಯಕ್ರಮವನ್ನು ಬಡಾವಣೆಯ ಎಲ್ಲ ಸದ್ಭಕ್ತಾದಿಗಳ ವತಿಯಿಂದ ಪೂಜೆ ಮಾಡಲಾಗಿದೆ. ಇವತ್ತು ಎರಡನೇ ದಿವಸ. ಇವತ್ತು ಸಹ ಈಗಾಗಲೇ ಪೂಜಾ ಕಾರ್ಯ ಮುಕ್ತಾಯ ಮಾಡಲಾಗಿದೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಬಡಾವಣೆಯ ಎಲ್ಲ ಯುವಕರು ಮತ್ತು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರೆಲ್ಲರೂ ಸೇರಿ ಬಹಳ ಸಂತೋಷ ಮತ್ತು ಹರ್ಷೋಲ್ಲಾಸದಿಂದ ಈ ಒಂದು ಗಣೇಶ ಚತುರ್ಥಿ ಹಬ್ಬವನ್ನು ನಾವು ನಮ್ಮ ಬಡಾವಣೆಯಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಸ್ವಲ್ಪ ಮಳೆರಾಯನ ಒಂದು ಆರ್ಭಟ ಅತಿ ಹೆಚ್ಚಾಗಿರೋದ್ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಈ ಹಿಂದೆ ಎಲ್ಲ ಸಹ ನಾವು ಬಹಳಷ್ಟು ವಿಜೃಂಭಣೆಯಿಂದ ಎಲ್ಲರ ಒಂದು ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ 2-3 ದಿವಸ ಇದೆ. ನೋಡೋಣ, ವರುಣ ದೇವ ನಮಗೆ ಸಾಥ್ ಕೊಟ್ಟಿದ್ದೆ ಆದರೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಭಜನೆ ಕಾರ್ಯಕ್ರಮ ಈಗ ಒಂದು ಗಂಟೆ ಆದ ನಂತರ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಎಲ್ಲ ನಮ್ಮ ಅಕ್ಕ ತಂಗಿಯಂದಿರು, ತಾಯಂದಿರ ಪರವಾಗಿ ಇಲ್ಲಿ ಭಜನೆ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಮಹಾಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ. ಈ ರೀತಿ ನಮ್ಮದು ದಿನಚರಿ ಇದೆ. ರವಿವಾರ ನಾವೇನಪ್ಪ ಅಂತಂದರೆ ನಮ್ಮ ಗಣೇಶ ಮಂಡಳಿಯ ವತಿಯಿಂದ ಅಂತಿಮ ದಿನ ಮಹಾಪ್ರಸಾದ ಕಾರ್ಯಕ್ರಮದೊಂದಿಗೆ ಈ ಒಂದು ಗಣೇಶ ಚತುರ್ಥಿ ಹಬ್ಬವನ್ನು ನಾವು ಗಣೇಶನ ವಿಸರ್ಜನೆಯೊಂದಿಗೆ ಮುಕ್ತಾಯ ಮಾಡ್ತೇವೆ. ನಮಸ್ಕಾರ. ನನ್ನ ಹೆಸರು ಮಧುಕರ್ ಕಿ ಯಲ್ಲಾನೂರ್ ಅಂತ, ನಾನು ಬಡಾವಣೆಯ ನಿವಾಸಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಬೀದರ್ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬೀದರ್ ನಗರದಲ್ಲಿರುವ ಹಳ್ಳದಕೇರಿ, ನಮ್ಮ ಗ್ರಾಮದ ಹಳ್ಳದಕೇರಿ ಗ್ರಾಮದಲ್ಲಿ ಸತತ 28ನೇ ವರ್ಷ ಇದೇ ರೀತಿಯಾಗಿ ನಾವು ಚಿಕ್ಕವರಿದ್ದಾಗಿನಿಂದಲೂ ಗಣಪತಿಯನ್ನು ಕೂರಿಸ್ತಾ ಬಂದಿದ್ದೀವಿ. ಇನ್ನೂ 28ನೇ ಸತತ ಇನ್ನೂ ನಾವು ದೊಡ್ಡವರಾದರೂ ಕೂಡ ನಮ್ಮ ಮಕ್ಕಳನ್ನು ಅದೇ ದಾರಿಯಲ್ಲಿ ಸಾಗಿಸುತ್ತಾ ಇನ್ನೂ ಗಣಪತಿಯನ್ನು ಕೂರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಕ್ಕಳು ತಮ್ಮ ಆಚರಣೆಗಳನ್ನು ಆಚರಿಸಬೇಕೆಂದು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತು ನಮ್ಮ ಗಣಪತಿಯು ಪ್ರತಿ ಸಲ ಇದೇ ರೀತಿಯಾಗಿ ಮತ್ತು ಮುಂಜಾನೆ ಸಾಯಂಕಾಲ ಪೂಜೆ ಪುನಸ್ಕಾರಗಳಿಂದ ಸಲ್ಲಿಸಿ ನಾವು ಗಣಪತಿಯನ್ನು ಆಚರಿಸ್ತೇವೆ.